Hi friends, welcome to my channel Amruthadhare. ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಸಂಚಿಕೆ ಶುರುವಿನಲ್ಲಿ ಕೂಡ ಈ ಕಡೆ ಮಲ್ಲಿ ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾಳೆ. ಯೋಚನೆ ಮಾಡುವಾಗ ಯಾಕೆ ಅಪ್ಪು ನನ್ನನ್ನು ಸ್ವಲ್ಪ ಇವಾಗಿಂದ ಸ್ವಲ್ಪ ದೂರ ಮಾಡ್ತಿದ್ದಾನೆ, ನನ್ನ ಮೇಲೆ ಸ್ವಲ್ಪ ಪ್ರೀತಿ ಕಡಿಮೆ ಆಗಿದೆ ಅಂತ ಈ ಕಡೆ ಭೂಮಿಕಾ ಯೋಚನೆ ಮಾಡ್ತಾ ಇರ್ತಾಳೆ. ಯಾವಾಗಲೂ ನೋಡಿದ್ರು ನಿನ್ನೆ ಕಾರಲ್ಲಿ ಹೋದಾಗ ಅಲ್ಲಿ ಸಾರ್ ಪಕ್ಕದಲ್ಲಿ ಕುಂದಿರ್ತೀನಿ ನಾನು, ನನ್ನ ಫ್ರೆಂಡ್ ಪಕ್ಕದಲ್ಲಿ ಕುಂದಿರ್ತೀನಿ ಅಂತ ನಿನ್ನೆ ಕುಂತ್ಕೊಂಡಿದ್ದಾನೆ. ಇವಾಗ ಊಟ ಕೂಡ ನನ್ನ ಹತ್ರ ಮಾಡ್ತೇ ಇಲ್ಲ. ಇವಾಗ ಮತ್ತೆ ಆ ಗೌತಮ್ ಹತ್ರ ಹೋಗಿ ಕುಂದಿರ್ತಾನೆ ಊಟ ಮಾಡೋದಕ್ಕೆ. ಯಾಕೆ ನನ್ನಿಂದ ಅವನು ದೂರ ಆಗಿದ್ದಾನೆ ಅಂತ ಈ ಕಡೆ ಭೂಮಿಕಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಮಾಡುವಾಗ ಇನ್ನು ಈ ಕಡೆ ಮಲ್ಲಿ ಬಂದ್ಬಿಟ್ಟು, ಅಕ್ಕಯ್ಯರೇ ಏನಾಗಿದೆ, ಯಾಕೆ ಸುಮ್ಮನೆ ಇದ್ದೀರಾ, ಯಾಕೆ ಸಪ್ಪೆ ಇದ್ದೀರಾ ಅಂತ ಈ ಕಡೆ ಮಲ್ಲಿ ಕೂಡ ಕೇಳ್ತಾ ಇರ್ತಾಳೆ. ಕೇಳುವಾಗ ಅಯ್ಯೋ ಏನಿಲ್ಲ ಮಲ್ಲಿ, ಯಾಕೋ ಇತ್ತೀಚೆಗೆ ಇತ್ತೀಚೆಗೆ ಪಾಪ ಆಕಾಶು ನನ್ನಿಂದ ದೂರ ಆಗ್ತಿದ್ದಾನೇನೋ ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಅಕ್ಕರೆ ಯಾಕೆ ಈ ಥರ ಎಲ್ಲ ಮಾತಾಡ್ತಾ ಇದ್ದೀರಾ, ಏನಾಗಿದೆ ಅಂತ ಈ ಕಡೆ ಮಲ್ಲಿ ಕೂಡ ಕೇಳ್ತಾ ಇರ್ತಾಳೆ. ನೀನು ನಿಜವಾಗ್ಲೂ ನೀನು ಗಮನಿಸೇ ಇಲ್ಲ, ಅವನು ಯಾವಾಗಲೂ ನೋಡಿದ್ರು ನಾನು ಗೌತಮ್ ಸಾರ್ ಹತ್ರ ಹೋಗ್ತೀನಿ, ಅಲ್ಲಿಗೆ ಹೋಗ್ತೀನಿ, ನಾನು ಅಲ್ಲಿ ಊಟ ಮಾಡ್ತೀನಿ, ಅಲ್ಲೇ ಮಲ್ಕೊತೀನಿ ಅಂತ ಅವನು ಯಾವಾಗಲೂ ನೋಡಿದ್ರು ಆ ಗೌತಮ್ ಹಿಂದೆ ಇರ್ತಾ ಇರ್ತಾನೆ ಅವನು. ನೀನು ನೋಡಿಲ್ಲಲ್ವ ನೀನು ಅಂತ ಈ ಕಡೆ ಭೂಮಿಕಾ ಕೂಡ ಮಲ್ಲಿ ಹತ್ರ ಹೇಳ್ತಾ ಇರ್ತಾಳೆ. ಅಯ್ಯೋ ಅಕ್ಕ, ಇದಕ್ಕೆಲ್ಲ ಯಾಕೆ ಟೆನ್ಷನ್ ಮಾಡ್ಕೊಂಡಿದ್ಯಾ, ಅವನಿಗೆ ಅವರಪ್ಪ ಅನ್ನೋದು ಗೊತ್ತಾಗಿರುತ್ತೆ ವಿಷಯ, ಅದಕ್ಕೆ ಅವನು ಅವರಪ್ಪ ಹಿಂದೆ ಹೋಗಿರ್ತಾನೆ ಬಿಡು, ಎಲ್ಲ ಒಳ್ಳೇದಕ್ಕೆ ಆಗುತ್ತೆ, ಎಲ್ಲ ಒಳ್ಳೇದಾಗುತ್ತೆ ಬಿಡಕ್ಕ ಅಂತ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಯಾಕಕ್ಕ ನೀನು ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತ ಇದೀಯ, ಎಲ್ಲ ಒಳ್ಳೇದಾಗುತ್ತೆ ಬಿಟ್ಬಿಡು ಅಂತ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಹಾಗಲ್ಲ, ನನ್ನಿಂದ ಅವನು ದೂರ ಆತನೇನೋ ಅಂತ ನನಗೆ ಭಯ ಆಗಿದೆ ಅಷ್ಟೇ ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಅಯ್ಯೋ ಆ ಥರ ಎಲ್ಲ ಏನೂ ಆಗೋದಿಲ್ಲ ಬಿಡಕ್ಕ, ಅವನು ಎಲ್ಲ ಒಳ್ಳೇದಕ್ಕಾಗುತ್ತೆ, ಹೋದರೆ ಅವನು ಅವರಪ್ಪನ ಹತ್ರ ಹೋಗಿರ್ತಾನಲ್ವ ಅಷ್ಟೇ, ಅದು ಗೊತ್ತೇ ಆಗಿರುತ್ತೆ ವಿಷಯ, ಅದಕ್ಕೆ ನಮ್ಮ ಹತ್ರ ಅವನು ಹೇಳೋದಿಲ್ಲ ಬಿಡು, ಅವನು ಒಂದೇ ಆಗಿಬಿಡ್ತಾರೆ ಅಂತ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಇನ್ನು ಈ ಕಡೆ ದಿಯಾ ಜಯದೇವ್ ಇನ್ನು ಮಾತಾಡ್ತಾ ಇರ್ತಾರೆ. ಜೈ, ನಾನು ಮಾಡಿದ್ದು ತಪ್ಪು, ನನ್ನ ಸಾರಿ ಕ್ಷಮಿಸ್ಬಿಡು ನೀನು ಅಂತ ಈ ಕಡೆ ದಿಯಾ ಕೂಡ ಹೇಳ್ತಾ ಇರ್ತಾರೆ. ಹೇಳುವಾಗ ಅಯ್ಯೋ ಯಾಕೆ ನೀನು, ನಾನು ಸಾರಿ ಕೇಳಬೇಕು, ನನ್ನದೇ ತಪ್ಪಾಗಿದೆಯಾ ಅಂತ ಈ ಕಡೆ ಜಯದೇವ್ ಕೂಡ ಹೇಳ್ತಾ ಇರ್ತಾನೆ. ಇಲ್ಲ ಜೈ, ನಾನು ನಿನಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ, ಅವಳು ಎಲ್ಲ ಆಸ್ತಿ ಕೂಡ ಅವಳಿಗೆ ಸಿಗಬೇಕು ಅಂತ ಮಾಡ್ಕೊಂಡಿದ್ದಾಳೆ, ಹಾಗೆಲ್ಲ ನಾನು ಮಾಡೋದೇ ಇಲ್ಲ, ಈ ಆಸ್ತಿ ಪೇಪರು ಕೂಡ ಅವಳಿಗೆ ಕೊಡೋದೇ ಇಲ್ಲ, ಎಲ್ಲ ನಾವೇ ತಗೊಳೋಣ ಅಂತ ಈ ಕಡೆ ಅವಳು ಡೈವರ್ಸ್ ಪೇಪರ್ ಕೊಟ್ಟಿದ್ದಾಳಲ್ಲ, ಆ ಡೈವರ್ಸ್ ಪೇಪರ್ ಮೇಲೆ ನೀನು ಸೈನೇ ಮಾಡಬೇಡ ಜೈ, ಅವಳು ಇನ್ನು ನಾವು ನರಕಕ್ಕೆ ತೋರಿಸ್ಬೇಕು ಅವಳಿಗೆ, ಅವಳಿಗೆ ನಾವು ಟಾರ್ಚರ್ ಕೊಡೋಣ ಅಂತ ಈ ಕಡೆ ಈ ದಿಯಾ ಕೂಡ ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಜೈ ಹತ್ರ ಹೇಳ್ತಾ ಇರ್ತಾಳೆ. Thanks Diya, ನೀನು ನನ್ನನ್ನು ಈ ಥರ ಎಲ್ಲ ಅರ್ಥ ಮಾಡ್ಕೊಂಡಿದ್ದೀಯಲ್ಲ, ಸಾಕು, ನನಗಿಷ್ಟೇ ಸಾಕು, ಸಾರಿ ಬೇಬಿ ಅಂತ ಈ ಕಡೆ ಜಯದೇವ್ ಕೂಡ ದಿಯಾನ ಹೇಳ್ತಾ ಇರ್ತಾನೆ. ನಾವು ಅವಳನ್ನ ಸುಮ್ಮನೆ ಬಿಡಬಾರ್ದು, ಅವಳಿಗೆ ಟಾರ್ಚರ್ ಕೊಡಬೇಕು ನಾವು ಅಂತ ಈ ಕಡೆ ಇಬ್ಬರು ಕೂಡ ಮಾತಾಡ್ಕೊಂಡು ಇರ್ತಾ ಇರ್ತಾರೆ. ಇನ್ನು ಮಾತಾಡ್ಕೊಂಡ್ಮೇಲೂ ಈ ಕಡೆ ಸ್ವಲ್ಪ ನನಗೆ ಕೆಲಸ ಇದೆ, ನಾನು ಹೋಗ್ಬರ್ತೀನಿ ಅಂತ ಈ ಕಡೆ ಜಯದೇವ್ ಕೂಡ ಹೇಳ್ಬಿಟ್ಟು ಹೋಗ್ತಾ ಇರ್ತಾನೆ. ಹೋದ್ಮೇಲೂ ಈ ಕಡೆಗೆ ಶಕುಂತಲ ಬಂದ್ಬಿಟ್ಟು thanks ನಿನ್ನ ಸೊಸೆ, ನೀನು ಈ ಥರ ಎಲ್ಲ ಅರ್ಥ ಮಾಡ್ಕೊತೀಯ ಅಂತ ನನಗೆ ಚೆನ್ನಾಗಿ ಗೊತ್ತು, ನೀನು ಯಾವಾಗಲೂ ಈ ಥರ ಇದ್ದರೆ ನನಗೆ ತುಂಬ ಚೆನ್ನಾಗಿರುತ್ತೆ, ನೀನು ಆ ಮಲ್ಲಿ ಥರ ಮಾಡಿದಿ ಅನ್ಕೋ, ಆ ಮಲ್ಲಿ ಎಷ್ಟು ಗತೆ ಆಗಿತ್ತು ಚೆನ್ನಾಗಿ ಗೊತ್ತಲ್ವ ನಿನಗೆ? ನೀನು ಆ ಥರ ಎಲ್ಲ ಆಗಬಾರ್ದು, ಆ ಥರ ಎಲ್ಲ ಆಗಬಾರ್ದು ಅಂದರೆ ನೀನು ಈ ಥರ ಎಲ್ಲ ಇರಬೇಕು ನೀನು ಅಂತ ಈ ಕಡೆ ಈ ಶಕುಂತಲ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಇನ್ನು ಹೇಳಿಬಿಟ್ಟು ಒಳ್ಳೆಯದು, ನೀನು ಈ ಥರ ಎಲ್ಲ ಯಾವಾಗಲೂ ಈ ಥರ ಎಲ್ಲ ಇರಬೇಕು ಅಂತ ಈ ಕಡೆ ಶಕುಂತಲ ಕೂಡ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಹೋದ್ಮೇಲೂ ಇನ್ನು ಈ ಕಡೆ ದಿಯಾ ತುಂಬ ಕೋಪ ಮಾಡ್ಕೊತಾ ಇರ್ತಾಳೆ. ಅಯ್ಯೋ, ನಾನು ಇನ್ನು ಮಲ್ಲಿಕನ ತುಂಬ ಇಲ್ಲಿ ಕೆಟ್ಟವಳು, ನಾನು ಎಲ್ಲ ನನಗೆ ಆಸ್ತಿ ಸಿಗಬೇಕು ಅಂತ ನಾನು ಬಂದಿದ್ದೀನಿ. ಇನ್ನು ಎಲ್ಲ ಆಸ್ತಿ ಪೇಪರ್ ಕೂಡ ಅವ್ರ ಹೆಸರ ಮೇಲೆ ಇದೆ, ಅದು ಎಲ್ಲ ಕೂಡ ನಾನು ಅವಳು ಸಿಗೋದಕ್ಕೆ ನಾನು ಬಿಡೋದಿಲ್ಲ, ಅದು ನಿಮಗೂ ಕೂಡ ಸಿಗೋದಕ್ಕೆ ಬಿಡೋದಿಲ್ಲ. ನಾನು ನಿಮ್ಮ ಮುಂದೆ ಒಳ್ಳೆಯ ಬುದ್ಧಿ ಅಂತ ಒಳ್ಳೆಯವಳು ಅಂತ ಅಂದ್ಕೊಂಡಿದ್ದೆ, ನನ್ನ ಕೈಲಿ ಆಗೋದಿಲ್ಲ ಅಂದ್ಕೊಂಡ್ಬಿಟ್ಟಿದ್ದೀರ, ಆದರೂ ನಾನೆಲ್ಲ ಮಾಡಿ ತೋರಿಸ್ತೀನಿ ನಿಮಗೆ. ಈ ಥರ ಎಲ್ಲ ನಾವು ನಂಬಿಸಿ ಮಾಡಿದರೆ ಚೆನ್ನಾಗಿ ನಿಮಗೆ ನಂಬಿಡ್ತೀರಿ ನೀವು, ಅದಕ್ಕೆ ಅದು ಯಾವ ಟೈಮ್ ಬರುತ್ತೋ ಆ ಟೈಮಾಗ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ ಅಂತ ಈ ಕಡೆ ದಿಯಾ ಕೂಡ ಮಾತಾಡ್ತಾ ಖುಷಿ ಪಡ್ತಾ ಇರ್ತಾಳೆ. ಇನ್ನು ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಬಂದುಬಿಟ್ಟು ಈ ದಿಯಾಗೆ ಇನ್ನು ಚೂಸ್ತಾ ಇರ್ತಾಳೆ. ಇನ್ನು ಕಿವಿಯಲ್ಲಿ ಯಾವುದೋ ಒಂದು ಇನ್ನು ಎಲ್ಲ ರಂಗು ಕೂಡ ಇರ್ತಾ ಇರ್ತಾನೆ. ಅವರು ಇನ್ನು ಇವಳನ್ನ ಮ್ಯಾಕಿಡ್ಸ್ಬೇಕು, ಇವಳನ್ನ ಕೋಪ ತರಿಸ್ಬೇಕು, ಅವಳ ಮೇಲೆ ಇನ್ನೂ ಕೋಪ ತರಿಸ್ಬೇಕು, ಆ ಜಯದೇವ್ ಮೇಲೆ ಶಕುಂತಲ ಮೇಲೆ ಇನ್ನೂ ಕೋಪ ತರಿಸ್ಬೇಕು, ಅವಳನ್ನ ಈಗ ಸುಮ್ಮನೆ ಬಿಡಬಾರ್ದು, ರೇಗಿಸ್ಬೇಕು ಅಂತ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಈ ಮಲ್ಲಿ ಹತ್ರ ಕೂಡ ಮಾತಾಡ್ತಾ ಇರ್ತಾನೆ. ಮಾತಾಡುವಾಗ, ನೋಡಮ್ಮ, ನೀನು ಈ ಥರ ಎಲ್ಲ ಹೀಗೆ ಬಿಟ್ಟರೆ ಎಲ್ಲ ನಿನ್ನ ಆಸ್ತಿ ಎಲ್ಲ ಕೂಡ ಹೋಗ್ಬಿಡ್ತೆ, ನಿನ್ನನ್ನು ಮೋಸ ಮಾಡ್ತಾರೆ ಅವರು. ಈಗ ನೋಡು ಮಲ್ಲಿನ ಹೇಗೆಲ್ಲ ಮಾಡಿದ್ದಾರೆ, ಆ ಥರ ಎಲ್ಲ ನೀನು ಮಾಡೋಕ್ಕಲ್ಲ ಅಂತ ನೀನು ಯಾಕೆ ನಂಬಿದೀಯ ಅವ್ರನ್ನ? ನೋಡು, ಅವರು ಕೂಡ ನಿನ್ನನ್ನು ಆಸ್ತಿಗೋಸ್ಕರ ಅವರು ನಿನ್ನನ್ನು ಇಲ್ಲಿ ಇಟ್ಕೊಂಡೇ ಇದ್ದು, ನಿನ್ನ ಆಸ್ತಿ ಪೇಪರ್ ಎಲ್ಲ ಕೂಡ ಆದಮೇಲೆ ನಿನ್ನನ್ನು ಕೂಡ ಈ ಮಲ್ಲಿನ ಹೇಗೆ ಮಾಡಿದಾರೋ ಹಾಗೆ ಮಾಡ್ತಾರೆ ಅಂತ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಹೇಳ್ತಾ ಇರ್ತಾರೆ. ಅವರು ಬಂದಿರೋದೇ ಆಸ್ತಿಗೋಸ್ಕರ, ಎಲ್ಲ ಮನೆ ಬಿಟ್ಟು ಹೇಗೆಲ್ಲ ಮಾಡಿದಾರಲ್ವ ಗೊತ್ತಲ್ವ ನಿನಗೆ ಅಂತ ಈ ಕಡೆ ಲಕ್ಷ್ಮೀಕಾಂತ್ ಕೂಡ ಹೇಳ್ತಾ ಇರ್ತಾನೆ. ಆಗ ಅದನ್ನೆಲ್ಲ ಕೂಡ ಕೇಳಿಸ್ಕೊಂಡು, ಅಯ್ಯೋ ಅಂಕಲ್ ಹೇಳೋದು ಕೂಡ ಕರೆಕ್ಟ್ ಅಲ್ವಾ, ಇವ್ರನ್ನೆಲ್ಲ ನಮ್ಮನ್ನು ಸುಮ್ಮನೆ ಬಿಡೋದಂತ ಯಾಕೆ, ನಾವು ಯಾಕೆ ನಂಬಬೇಕು ಇವ್ರನ್ನ, ಇವರಂತೂ ನಮ್ಮನ್ನು ಸುಮ್ಮನೆ ಬಿಡೋದೇ ಇಲ್ಲ ಅಂತ ಈ ಕಡೆ ದಿಯಾ ಕೂಡ ಯೋಚನೆ ಮಾಡ್ತಾ ಫುಲ್ ಕೋಪ ಮಾಡ್ಕೊತಾ ಇರ್ತಾಳೆ. ಇಲ್ಲ, ನಾನು ಈ ಥರ ಎಲ್ಲ ಮಾಡೋದಕ್ಕೆ ಬಿಡಬಾರ್ದು, ಈ ಮಲ್ಲಿಕನೇ ಇನ್ನು ನಾನು ತುಂಬ ಹುಷಾರಾಗಿರಬೇಕು, ನಾನು ತುಂಬ ಚೆನ್ನಾಗಿರಬೇಕು ಅಂತ ಈ ಕಡೆ ದಿಯಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಮಾಡುವಾಗ ಇನ್ನು ಈ ಕಡೆ ಅಪ್ಪ ಇದು ಗೌತಮು ಮಿಂಚು ಕೂಡ ಇಬ್ಬರು ಮಾತಾಡ್ತಾ ಇರ್ತಾರೆ. ಮಾತಾಡುವಾಗ, ಅಪ್ಪ ನಿನ್ನ ಮೇಲೆ ಆಕಾಶು ತುಂಬ ಪ್ರೀತಿ ಇಟ್ಕೊಂಡಿದ್ದಾನಲ್ವ, ಅವ್ನು ತುಂಬ ಚೆನ್ನಾಗಿ ಮಾತಾಡಿಸ್ತಾನಲ್ವ ನಿನ್ನನ್ನು ಅಂತ ಈ ಕಡೆ ಮಿಂಚು ಕೂಡ ಕೇಳ್ತಾ ಇರ್ತಾಳೆ. ಹೌದು ಮಗಳೇ, ಅವನು ನನ್ನ ಮಗ, ಅದಕ್ಕೆ ಅವನು ನನ್ನ ಮೇಲೆ ಜಾಸ್ತಿ ಪ್ರೀತಿ. ಅದು ಯಾವಾಗ ನನಗೆ ಈ ದೇವರು ಒಳ್ಳೆ ಬುದ್ಧಿ ಕೊಟ್ಟಿದ್ದಾನೆ, ಅದಕ್ಕೆ ನಾನು ನನ್ನ ಮಗನ ಒಂದೇ ಹತ್ರ ಇದ್ದೀವಿ. ಇಲ್ಲಾಂದರೆ ಭೂಮಿಕಾ ಮಾಡಿದ್ದು ಜಗಳ ಎಲ್ಲ ಮನೆ ಊರು ಬಿಟ್ಟು ಬಂದಿದ್ದಾಳೆ, ಅವಳು ಎಲ್ಲ ನೋಡ್ಕೊಂಡ್ರೆ ನಾನು ಅವ್ಳನ್ನ ಮಾತಾಡಿಸೋದೇ ಇಲ್ಲ, ಅವ್ನು ನನಗೆ ಸಿಗ್ತಿದ್ದಾನೇ ಇಲ್ಲ. ಅದು ಆ ದೇವ್ರ ಪುಣ್ಯ ಮಾಡಿದ್ದೀನಿ ನಾನು ಆ ದೇವರಿಗೆ, ಅದಕ್ಕೆ ನಾನು ನನ್ನ ಮಗನ ಹತ್ರ ಬಿಟ್ಟಿದ್ದಾನೆ ಅಂತ ಈ ಕಡೆ ಈ ಗೌತಮ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಮಾಡುವಾಗ.
ನನ್ನ ಮಗಳು ಕೂಡ ಎಲ್ಲಿದ್ದಾಳೋ ಏನೋ, ಅವಳು ಕೂಡ ನನಗೆ ಸಿಕ್ಬಿಟ್ರೆ ಒಳ್ಳೇದಾಗುತ್ತಪ್ಪ ದೇವರೇ ಅಂತ ಈ ಕಡೆ ಗೌತಮ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆಗೆ ಆಕಾಶ್ ಕೂಡ ಸಿಕ್ಕಾಪಟ್ಟೆ ಒಂದು ಹೋಮ್ವರ್ಕ್ ಮಾಡ್ತಾ ಇರ್ತಾನೆ. ಈ ಕಡೆ ಇನ್ನು ಪ್ರಾಜೆಕ್ಟ್ ವರ್ಕ್ ಕೂಡ ಕೊಟ್ಟಿರ್ತಾರೆ. ಅಯ್ಯೋ, ಈ ಪ್ರಾಜೆಕ್ಟ್ ವರ್ಕ್ ನಾನು ಏನಂತ ಗೊತ್ತಾಗೋದೇ ಇಲ್ಲ ಅಲ್ವಾ, ಏನು ಮಾಡೋದು ನಾನು ಅಂತ ಈ ಕಡೆ ಆಕಾಶ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಇವಾಗ ಅಮ್ಮನ ಏನಾದರೂ ಕೇಳಿದ್ರೆ ಅಮ್ಮ ಹಂಗೆ ಏನು ಬೈತಾಳೋ ಗೊತ್ತಿಲ್ಲ. ಇನ್ನು ಚಿಕ್ಕಿನ ಏನಾದ್ರು ಕೇಳಿದ್ರೆ ಅವಳೇ ಮಾಡಿದ್ದಾಳೆ ಅಂತ ಅಂತಾಳೆ. ಇನ್ನು ನಾನು ಏನು ಮಾಡಬೇಕು ಅಂತ ಈ ಕಡೆ ಈ ಆಕಾಶ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಒಂದು ಕೆಲಸ ಮಾಡೋಣ, ನಾನು ಸಾರ್ ಹತ್ರ ಹೋಗ್ಬಿಟ್ರೆ ಆಗಿತ್ತಲ್ವ, ಅಪ್ಪನ ಜೊತೆ ತುಂಬ ಚೆನ್ನಾಗಿ ನಾನು ಹಾಡ್ತಾ ತುಂಬ ಖುಷಿಯಾಗಿ ಕೂಡ ಪ್ರಾಜೆಕ್ಟ್ ವರ್ಕ್ ಮಾಡ್ಕೋಬೋದು, ಅವ್ರ ಹತ್ರನೇ ಇರ್ಬೋದು ನಾನು ಅಂತ ಈ ಕಡೆ ಆಕಾಶ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಆಗ ಹೋಗ್ಬಿಡ್ತೀನಿ ನಾನು ಅಪ್ಪನ ಹತ್ರ ಹೋಗ್ಬಿಡ್ತೇನೆ ಅಂತ ಆಗ ಅಪ್ಪನ ಹತ್ರ ಹೋಗ್ತಾ ಇರ್ತಾನೆ. ಈ ಕಡೆ ಈ ಭೂಮಿಕಾ, ಈ ಆಕಾಶ್ ಎಲ್ಲಿಗೆ ಹೋಗ್ತಾ ಇದೆಯೋ ಅಂತ ಈ ಕಡೆ ಕೇಳ್ತಾ ಇರ್ತಾನೆ. ಅಯ್ಯೋ ಅಮ್ಮ, ನಾನು ಒಂದು ನಿಮಿಷ ಇರು ಬಂದೆ ಅಂತ ಈ ಕಡೆ ಆಕಾಶ್ ಕೂಡ ಓಡಿ ಬಂದು ಈ ಕಡೆ ಈ ಗೌತಮ್ ಹತ್ರ ಬರ್ತಾ ಇರ್ತಾನೆ. ಗೌತಮ್ ಹತ್ರ ಬಂದು, ಏನು ಕಂದು ಅಷ್ಟಕ್ಕೊಂದು ಫಾಸ್ಟಾಗಿ ಓಡಿ ಬಂದಿದ್ಯಾ ಅಂತ ಕೇಳ್ತಾ ಇರ್ತಾನೆ. ಏನಿಲ್ಲ ಸರ್, ನನಗೆ ಇದು ವರ್ಕ್ ಏನಂತ ಗೊತ್ತಾಗ್ತಾ ಇಲ್ಲ ಅಂತ ಈ ಕಡೆಗೆ ಆಕಾಶ್ ಕೂಡ ಹೇಳ್ತಾ ಇರ್ತಾನೆ. ಇನ್ನು ಮಿಂಚು ಕೂಡ ಈ ಕಡೆಗೆ ಪ್ರಾಜೆಕ್ಟ್ ವರ್ಕ್ ಮಾಡಿಸ್ಬೇಕು ಅಂತ, ಅಪ್ಪ ನನಗೆ ಇದೇನೋ ಗೊತ್ತಾಗ್ತಾ ಇಲ್ಲ, ಇದು ಸ್ವಲ್ಪ ಮಾಡಿಸು ಅಂತ ಈ ಕಡೆಗೆ ಮಿಂಚು ಕೂಡ ಕೇಳ್ತಾ ಇರ್ತಾಳೆ. ಆಗ ಇನ್ನು ಆಯ್ತು ಕಂದ ಬಾ ನಾನು ತೋರಿಸ್ತೀನಿ ಅಂತ ಈ ಕಡೆ ಮಿಂಚು ಕೂಡ ಪ್ರಾಜೆಕ್ಟ್ ವರ್ಕ್ ತೋರಿಸ್ತಾ ಇರ್ತಾನೆ. ಇನ್ನು ಈ ಕಡೆ ಸರ್ ನನಗೆ ಕೂಡ ಸ್ವಲ್ಪ ತೋರಿಸ್ರಿ ಅಂತ ಈ ಕಡೆ ಆಕಾಶ್ ಕೂಡ ಕೇಳ್ತಾ ಇರ್ತಾನೆ. ಆಗ ಆಕಾಶ್ ಕೂಡ ತೋರಿಸ್ತಾ ಇರ್ತಾನೆ. ನಿಮಗೆ ಪ್ರಾಜೆಕ್ಟ್ ವರ್ಕ್ ಹೇಗೆ ಮಾಡಿಸ್ಬೇಕು ಅನ್ನೋದು ಕೂಡ ನಿಮಗೆ ಗೊತ್ತಾ ಅಂತ ಈ ಕಡೆ ಈ ಮಕ್ಕಳು ಕೂಡ ಕೇಳ್ತಾ ಇರ್ತಾರೆ. ಅಯ್ಯೋ ಗೊತ್ತಪ್ಪ, ನನಗೆ ಸ್ವಲ್ಪ ಸ್ವಲ್ಪ ಗೊತ್ತು ಅಂತ ಈ ಕಡೆ ಈ ಗೌತಮ್ ಕೂಡ ಹೇಳ್ತಾ ಇರ್ತಾನೆ. ಇನ್ನು ಈ ಕಡೆ ಈ ಭೂಮಿಕಾ ಕೂಡ ಯೋಚನೆ ಮಾಡ್ತಾ ಇರ್ತಾರೆ, ಯಾಕೋ ನನಗೆ ಆಕಾಶು ನನ್ನಿಂದ ದೂರ ಆಗ್ತಾ ಇದ್ದಾನೇನೋ ಅಂತ ನನಗೆ ಬೇಜಾರಾಗ್ತಾ ಇದೆ ಅಂತ ಈ ಕಡೆ ಈ ಭೂಮಿಕಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅದಾಗಷ್ಟು ಬೇಗ ಕೂಡ ನಾವು ಈ ಮನೆ ಬಿಟ್ಟು ಹೋದರೆ ನನಗೆ ತುಂಬ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನಾವಿಬ್ಬರು ಕೂಡ ಈ ಥರ ಎಲ್ಲ ಖುಷಿಯಾಗಿರೋದಕ್ಕೆ ಬಿಡೋದೇ ಇಲ್ಲ ಅಂತ ಈ ಕಡೆ ಈ ಭೂಮಿಕಾ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ಕೂಡ ಈ ಮಕ್ಕಳ ಹತ್ರ ಗೌತಮ್ ಅವರು ತುಂಬ ಖುಷಿಯಾಗಿ, ಈ ಮಕ್ಕಳು ಕೂಡ ಗೌತಮ್ ಹತ್ರ ತುಂಬ ಖುಷಿಯಾಗಿರ್ತಾ ಇರ್ತಾಳೆ. ಇಲ್ಲಿಗೆ ಒಂದು ಸಂಚಿಕೆ ಮುಗಿತಾರೆ ಫ್ರೆಂಡ್ಸ್. Thank you.